ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಾಯುತಿ ಭರ್ಜರಿ ಗೆಲುವಿನ ಬಳಿಕ ಮಹಾರಾಷ್ಟ್ರದಲ್ಲಿ ಈಗ ಸಿಎಂ ಪೋಸ್ಟ್ ವಿಚಾರದಲ್ಲಿ ಒಂದಿಷ್ಟು ಗೊಂದಲ, ಶಿಂಧೆನ ಇಲ್ಲ ಫಡ್ನವೀಸ ಅಂತ ಎರಡೂ ಕಡೆಯಿಂದ ದೊಡ್ಡ ಮಟ್ಟದಲ್ಲೇ ಪೈಪೋಟಿ ಶುರುವಾಗಿದೆ. ಹಾಗಾದ್ರೆ ಹೈಕಮಾಂಡ್ ತೀರ್ಮಾನ ಏನು? ಬಿಗ್ ಹಿಂಟ್ ಒಂದು ಸಿಗ್ತಿದೆ ಈಗ ಕಮಲ ಮೂಲಗಳಿಂದಲೇ. ಇವತ್ತು ಅಂತಿಮ ನಿರ್ಧಾರ ಪ್ರಕಟವಾಗುವಂತ ದಟ್ಟ ಸಾಧ್ಯತೆಗಳಿವೆ. ಸರ್ಕಾರದ ಅವಧಿ ಮುಗಿದು Shinde ರಿಸೈನ್ ಮಾಡಿದ್ದು ಆಯ್ತು ಮುಖ್ಯಮಂತ್ರಿ ಕುರ್ಚಿಯಿಂದ. ಮುಂದ್ಯಾರು ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಸಿಗಲಿದೆ ಡೆಲ್ಲಿಯಿಂದ. ಅದ್ರ ಬಗ್ಗೆ ಮಹತ್ವದ ವಿಚಾರಣೆ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡಿದ್ರೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Shinde ಮತ್ತು ಫಡ್ನವೀಸ್ ಅವರವ್ರದ್ದೇ ಆದ ಕಾರಣಗಳಿವೆ. ಬಿಜೆಪಿಗೆ ಇಷ್ಟು ದೊಡ್ಡ ಸಂಖ್ಯೆ ಸಿಗೋದಿಕ್ಕೆ ನೂರ ಮೂವತ್ತೆರಡು ಸೀಟ್ಸು, ನೂರ ಮೂವತ್ತೆರಡು ಸೀಟ್ಸ್ ಸಿಗೋದಿಕ್ಕೆ ಫಡ್ನವೀಸ್ ಅವರ ಮುಖವೇ ಕಾರಣ. ಅವರ ನಾಯಕತ್ವ ನೋಡಿ ಮಹಾರಾಷ್ಟ್ರ ಜನ ಬಿಜೆಪಿಗೆ ಈ ಬಹುಮತ ಕೊಟ್ಟಿದ್ದಾರೆ. ಅವರ ಮುಖ ನೋಡಿ, ಅವರ ನಾಯಕತ್ವ ನೋಡಿ ಮಹಾರಾಷ್ಟ್ರದ ಜನ ಬಿಜೆಪಿಯನ್ನು ಅಪ್ಪಿಕೊಂಡಿದ್ದು ಅನ್ನುವಂಥ ಅಭಿಪ್ರಾಯ ವ್ಯಕ್ತವಾಗ್ತಿದೆ. ಆರ್ ಎಸ್ ಎಸ್ ಗಟ್ಟಿಯಾಗಿ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಕೊಡಲೇಬೇಕು ಅನ್ನುವಂಥ ದಾಳವನ್ನು ಉರುಳಿಸಿದೆ. ಅದಕ್ಕೆ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಸಮಸ್ಯೆ ಆಗತ್ತೆ ಅನ್ನೋ ಮಟ್ಟಿಗೆ ಬಿಜೆಪಿ ನಾಯಕರ ಮೇಲೆ ಒತ್ತಡ ಹಾಕ್ತಿದೆ. ಮತ್ತೊಂದ್ ಕಡೆ Ajith Pawar ಬಣ ಕೂಡ ಫಡ್ನವೀಸೇ ಸಿಎಂ ಆಗಬೇಕು ಅಂತ ತಮ್ಮ ಬಲವನ್ನು ತುಂಬ್ತಾ ಇದ್ದಾರೆ. ಇದರ ನಡುವೆ Shinde ಏನು ಮಾಡ್ತಾರೆ? ಶಿಂಧೆಗೆ ಕೊಡದಿದ್ರೆ ಮರಾಠರು ಸಿಡ್ದೇಳುವಂತ ಸಾಧ್ಯತೆ ಇದೆಯಾ? ಅಥವಾ ಬಿಜೆಪಿಗೆ ಅವ್ರನ್ನ ಸಮಾಧಾನ ಪಡಿಸೋದಕ್ಕೆ ಆಯ್ಕೆಗಳಿವೆಯಾ? Shinde ಬಣಕ್ಕೆ ಏನೇನು ಕೊಡಬೇಕೋ ಎಲ್ಲವನ್ನ ಕೊಡೋದು, ಸ್ಥಾನಮಾನ ಬೇರೆ ಸಚಿವ ಸ್ಥಾನದಿಂದ ಹಿಡಿದು ಅಥವಾ ಮೂರು ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಕುರ್ಚಿ ವಿಚಾರದಲ್ಲೂ ಅಧಿಕಾರ ಹಂಚಿಕೆ ಸೂತ್ರ ಆಗತ್ತಾ ನೋಡ್ಬೇಕು. ಒಟ್ನಲ್ಲಿ ಫಡ್ನವೀಸ್ ಅವರನ್ನ ಈ ಬಾರಿ ಬಿಟ್ರೆ ಬಿಜೆಪಿ ಕಾರ್ಯಕರ್ತರು ಕುಗ್ಗು ಹೋಗ್ತಾರೆ, ಬಹಳ ತಪ್ಪು ಸಂದೇಶ ಹೋಗುತ್ತೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಒಂದು ಹಂತಕ್ಕೆ Modi amithshah ಬಿಹಾರ ಮಾಡೆಲ್ ಅನ್ನ ಮಹಾರಾಷ್ಟ್ರದಲ್ಲಿ ತರೋದಕ್ಕೆ ಆಲೋಚನೆ ಮಾಡಿದ್ರು. ಯಾಕಂದ್ರೆ ಅಲ್ಲಿ ಬಿಜೆಪಿ ಶಕ್ತಿ ಜಾಸ್ತಿ ಇದ್ರೂ ಕೂಡ ನಿತೀಶ್ ಕುಮಾರ್ಗೆ ಪಟ್ಟ ಕಟ್ಟಲಾಯ್ತು. ಯಾಕಂದ್ರೆ ಮೈತ್ರಿ ಧರ್ಮ ಪಾಲನೆ, ಮುಂದಿನ ಲೆಕ್ಕಾಚಾರಗಳ ಕಾರಣದಿಂದಾಗಿ ಅದು ಅನುಕೂಲನೂ ಆಯ್ತು. ಎನ್ ಡಿ ಎಗೆ ಕೇಂದ್ರದಲ್ಲಿ ನಿತೀಶ್ ಕುಮಾರ್ ದೊಡ್ಡ ಬಲವನ್ನ ತುಂಬೋದು ಅಂತ ಪರಿಸ್ಥಿತಿ ಬಂತು, ಒದಗ ಬಂತು. ಸೊ ಆ ಲೆಕ್ಕಾಚಾರ ಪಕ್ಕ ಆಯ್ತು. ಈಗೇನ್ ಕಥೆ? Shinde ಕಡೆಗಣಿಸಿದ್ರೆ ಎನ್ ಡಿ ಎ ಬೇರೆ ನಾಯಕರು ಕೂಡ ಮುನಿಸ್ಕೊಳ್ತಾರ, ಮೈತ್ರಿಗೆ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಸಂದೇಶ ಹೋಗುತ್ತಾ ಅನ್ನೋದೆಲ್ಲ ಲೆಕ್ಕಾಚಾರಗಳನ್ನು ಹಾಕಿ ಶಿಂಧೆಗೆ ಪಟ್ಟ ಕಟ್ಟು ಆಲೋಚನೆ ಆಗ್ತಿರೋ ಹೊತ್ತಲ್ಲಿ ಆರ್ ಎಸ್ ಎಸ್ ಇದು ಯಾವ ಕಾರಣಕ್ಕೂ ಆಗಬಾರ್ದು ಅನ್ನೋ ಒತ್ತಡವನ್ನು ಹೇರ್ತಾ ಇದೆ. ಹಾಗೆ ಈ ಟೈಮಲ್ಲೂ Devendra fadnavis ಅವರು ಕೊಡ್ಲಿಲ್ಲ ಅಂದ್ರೆ ಅದು ನಾವು ಮಾಡುವಂತ ಬಹುದೊಡ್ಡ ಅನ್ಯಾಯ ಆಗತ್ತೆ. ನಾಲ್ಕು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ, ಒಂದ್ ಹೆಜ್ಜೆ ಅಲ್ಲ, ಎರಡು ಹೆಜ್ಜೆ ಅಲ್ಲ, ನಾಲ್ಕು ಹೆಜ್ಜೆ ಹಿಂದೆ ಇಟ್ಟಿದ್ದಾರೆ. ಈ ಸಲ Shinde ಅವರ ಸರದಿ, ಒಂದ್ ಹೆಜ್ಜೆ ಹಿಂದೆ ಇಟ್ಟರು ಸಾಕು, ಅವರು ಮುಂದೆ ಭವಿಷ್ಯ ಬಹಳಷ್ಟು ದೊಡ್ಡದಿದೆ ನಮ್ಮ ಜೊತೆಗೆ ಅನ್ನುವಂಥ ಒಂದು ಸಲಹೆಯನ್ನ ಕೊಡ್ತಾ ಇರೋದು Shinde ಅವರಿಗೆ. ಬಿಜೆಪಿಯ ಮಿತ್ರರು ಯಾರಿದ್ದಾರೆ, ಸಣ್ಣ ಸಣ್ಣ ಬಲ ಇರುವಂತಹ ಮಿತ್ರ ಪಕ್ಷಗಳು ಎಲ್ಲವೂ ಕೂಡ Shinde ಅವರು ಬಿಟ್ಟು ಕೊಡ್ಲೇಬೇಕು ಅನ್ನೋ ಒತ್ತಡ ಹಾಕ್ತಿದ್ದು. Ekanath Shinde ಅವರು ಈ ಹೊತ್ತಲ್ಲಿ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ಅದು ಮುಖ್ಯಮಂತ್ರಿ ಆಯ್ಕೆ ಫೈನಲ್ ಆಗಿದೆಯಾ ಅನ್ನುವ ಸಂದೇಶ ಕೊಡ್ತಾ ಇದೆ. ಯಾರೂ ಕೂಡ ಶಿವಸೇನೆಯವರು ಅಥವಾ ತನ್ನ ಬಳಗ, ತನ್ನ ಅಭಿಮಾನಿಗಳು ಈ ಹೊತ್ತಲ್ಲಿ ಸಂಯಮ ಸಂಯಮವನ್ನು ಕಳೆದುಕೊಳ್ಬೇಡಿ. ಇಲ್ಲೆಲ್ಲ ಬಂದು ನುಗ್ಗೋದು, ಜಮಾಯಿಸೋದು, ಶಕ್ತಿ ಪ್ರದರ್ಶನ ಅಥವಾ ಏನೋ ಹೋರಾಟ ತರ ಮಾಡೋದು ಇಂಥದ್ದು ಯಾವುದೂ ಬೇಡ. ನಾವು ಒಟ್ಟಿಗೆ ಎಲೆಕ್ಷನ್ ಮಾ ಎದುರಿಸಿದ್ದೀವಿ, ಒಟ್ಟಿಗೆ ಇರ್ತೀವಿ, ಯಾವ ಸಣ್ಣ ವ್ಯತ್ಯಾಸವೂ ಬರದಂತೆ ನಿರ್ಧಾರ ಆಗತ್ತೆ ಅನ್ನುವ ಸಂದೇಶ ಕೊಟ್ಟು ಸಂಯಮ ಕಳ್ಕೊಳ್ಬೇಡಿ ಅಂತ ಕ್ಲಿಯರ್ ಮಾಡ್ತಿದ್ದಾರೆ. ಸೊ Shinde ಅವ್ರನ್ನ ಕೈ ಬಿಟ್ರೆ ಎಲ್ಲಿ ಮರಾಠರಿಗೆ ತಪ್ಪು ಸಂದೇಶ ಹೋಗುತ್ತೋ, ಉದ್ಧವ್ ಠಾಕ್ರೆ ಮತ್ತೆ ಮೇಲೆ ಹೇಳೋದಕ್ಕೆ ಕಾರಣ ಆಗತ್ತೋ. ಈಗ ಶಿವಸೇನೆ ಒರಿಜಿನಲ್ಲೇ Shinde ಬಣ ಅಂತ ಪ್ರೂವ್ ಆಗ್ಬಿಟ್ಟಿದೆ ಈ ಎಲೆಕ್ಷನ್ ನಲ್ಲಿ. ಆದ್ರೆ ಈಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಬಿ ಎಂ ಸಿ ಎಲೆಕ್ಷನ್ ಇದೆ ಸದ್ಯದಲ್ಲಿಯೇ, ಬಾಂಬೆ ಮಹಾನಗರ ಪಾಲಿಕೆ ಎಲೆಕ್ಷನ್ ಇದೆಯಲ್ವಾ, ಅಲ್ಲಿ ಮರಾಠ ಸಮುದಾಯದ ಅಸ್ಮಿತೆಯನ್ನ ಕೈಗೆತ್ತಿಕೊಳ್ಬಹುದು. ಆಲ್ರೆಡಿ ಹೇಳ್ತಿದ್ದಾರೆ, ಈ ಸಲ ನೋಡಿ Shinde ಸಿ ಎಂ ಮಾಡಲ್ಲ, ಇದೆಲ್ಲ ಸ್ವಾರ್ಥಕ್ಕಾಗಿ ಯಾವಾಗ ಸರ್ಕಾರ ಮಾಡ್ಬೇಕಿತ್ತು ಕರ್ಕೊಂಡು ಹೋದ್ರು, ಈಗ ನಡು ನೀರಲ್ಲಿ ಕೈ ಬಿಡ್ತಾರೆ. ಈ ರೀತಿಯ ವಾಗ್ದಾಳಿಗಳನ್ನ ಕೇಳಿಸ್ಕೊಂಡು ಶಿಂಧೆಗೆ ಪಟ್ಟ ಕಟ್ಟೋದಕ್ಕೆ ಹೋದ್ರೆ ನೂರ ಮೂವತ್ತೆರಡು ಸ್ಥಾನ ಗೆದ್ದಿರುವಂಥ ಬಿಜೆಪಿಗೆ ಗೆಲ್ಲಿಸಿರುವಂಥ ಕಾರ್ಯಕರ್ತರಿಗೆ ಬಹುದೊಡ್ಡ ಅನ್ಯಾಯ ಆಗತ್ತೆ. ಹಾಗಾಗಿ ಈ ಸಲ ಸಾಧ್ಯವಿಲ್ಲ ಅನ್ನುವಂಥ ಸಂದೇಶ ಸಿಗ್ತಾ ಇದೆ. ಬಹುತೇಕ ಫಡ್ನವೀಸ್ ಅವರೇ ಸಿ ಎಂ ಆಗೋದು ಅನ್ನೋ ತನಕ ಆರ್ ಎಸ್ ಎಸ್ ಹಠವನ್ನ ಬಿಡ್ತಿಲ್ಲ. ಯಾವುದೇ ಆತಂಕ ಎದುರಾದ್ರೂ ಕೂಡ ಎದುರಿಸೋಣ, ಅದೇನು ಸಮಸ್ಯೆ ಇಲ್ಲ. ಮೊದಲನೇದಾಗಿ ಬಿಜೆಪಿ ನೂರ ಮೂವತ್ತೆರಡು ಗೆದ್ದಿರೋದ್ರ ಜೊತೆ ಐದು ಜನ ಪಕ್ಷೇತರ ಶಾಸಕರು ಕೂಡ ಬಂದು ಸೇರ್ಕೊಂಡು ಈಗ ಬಲ ನೂರ ಮೂವತ್ತೇಳಾಗಿದೆ. ಮ್ಯಾಜಿಕ್ ನಂಬರ್ಗಿಂತ ಐದು ನಾಲ್ಕೈದು ಸೀಟ್ಸ್ ಆ ಕಡೆ ಈ ಕಡೆ ಇರುವಂತಹ ಬಿಜೆಪಿ ಮುಖ್ಯಮಂತ್ರಿ ಕುರ್ಚಿಯನ್ನ ಬಿಟ್ಟು ಕೊಡೋಕ್ಕಾಗತ್ತಾ? ಅದೇ ಈಗ ಬಹಳ ಆಕ್ರೋಶಕ್ಕೆ ಕಾರಣ ಆಗಿರೋದು. ಯಾವ ತಪ್ಪು ನಿರ್ಧಾರವೂ ಆಗಲೇಬಾರ್ದು ಅಂತ ಆರ್ ಎಸ್ ಎಸ್ ಪಟ್ಟು ಹಿಡಿದು ಕೂತಿರೋದ್ರ ಫಲ ಸಿಕ್ಕಂತೆ ಕಾಣಿಸ್ತಾ ಇದೆ. Shinde ಅವರ ಕಡೆಯಿಂದ ಬಂದಿರೋ ಮೆಸೇಜ್, ಸಂಯಮ ಕಳ್ಕೊಳ್ಬೇಡಿ, ಎಲ್ಲ ಒಳ್ಳೇದಾಗತ್ತೆ ಮುಂದೆ ಅನ್ನುವ ಸಂದೇಶ. ಸೊ ಫಡ್ನವೀಸ್ ಹೆಸರನ್ನ ಇವತ್ತು ಘೋಷಿಸುವಂತ ಸಾಧ್ಯತೆಯ ಬಗ್ಗೆ ಕಮಲ ಮೂಲಗಳಿಂದ ಸಿಗ್ತಿರುವ ಬಿಗ್ ಹಿಂಟ್ ಇದು. ಕಾದು ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.